ರವಿಶಂಕರ್ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಸೋಂಪುರ ಗ್ರಾಮ ಪಂಚಾಯತಿ ಈ ದಿನ ನಮಗೆ ಇಪ್ಪತ್ನಾಲ್ಕು ದಿನ ಮೊದಲ ಹಂತದ ಗ್ರಾಮ ಸಭೆಯನ್ನ ನಮ್ಮ ಸೋಂಪುರ ಗ್ರಾಮ ಪಂಚಾಯತ್ ವತಿಯಿಂದ ನೆಡುಬಂಧ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೇವೆ ಇದಿನ ಹಲವಾರು ಸಮಸ್ಯೆಗಳು ಸಾರ್ವಜನಿಕ ಹಲವಾರು ಸಮಸ್ಯೆಗಳನ್ನು ಬಂದರು ಯಾಕೆಂದ್ರೆ ಚರ್ಚೆಯಲ್ಲಿ ಇಲಾಖಾ ಅಧಿಕಾರಿಗಳು ವಿವಿಧ ಇಲಾಖೆ ಅಧಿಕಾರಿಗಳು ಕೂಡ ಮಾಹಿತಿ ಸಲ್ಲಿಸ ಬಂದಿರ್ತಾರೆ ಮತ್ತೆ ಗ್ರಾಮಸ್ಥರು ಕೂಡ ಹಲವು ವಿಚಾರಗಳನ್ನ ಚರ್ಚೆ ಮಾಡಲು ಬಂದಿರ್ತಾರೆ ಈ ವಿಚಾರದಲ್ಲಿ ಮೇನ್ ಜನರಿಗೆ ಸ್ವಚ್ಛತೆ ಸ್ವಚ್ಛತೆ ಮೇನ್ ಇಂಪಾರ್ಟೆಂಟ್ ಕಂಡು ಇಟ್ಕೊಂಡಿ ಕುಡಿಯ ನೀರು ಮತ್ತೆ ವಸತಿ ಇದು ಮೇನ್ ಕಾನ್ಸೆಪ್ಟ್ ಇಟ್ಕೊಂಡು ಇದ್ ಮಾಡ್ತಾ ಇದ್ರು ಆ ಅನಂತರ ಕುಡಿಯ ನೀರು ಅಷ್ಟೇನೆ ಕುಡಿಯ ನೀರನ್ನು ಶುದ್ಧತೆ ಇಲ್ಲ ಅಂತಂದ್ರೆ ಆರೋಗ್ಯದಲ್ಲಿ ಅಂತ ಆಗುವಂತ ಸಾಧ್ಯತೆ ಅಂದಿರುತ್ತೆ ಈಗ ಅದಕ್ಕೆ ಅದು ಮುಖ್ಯವಾಗಿ ನಮ್ಮ ಸಾಮಾನ್ಯ ಸಭೆಯಲ್ಲೂ ಕೂಡ ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷ ಸದಸ್ಯರೊಂದಿಗೆ ಚರ್ಚಿಸಿ ಅವ್ರ ಜನರಿಗೆ ಸ್ವಚ್ಛತೆ ಮತ್ತೆ ಕುಡಿಯ ನೀರಿನ ವ್ಯವಸ್ಥೆ ಮತ್ತೆ ವಸತಿ ಉದ್ದೇಶ ಮತ್ತೆ ಇಲಾಖೆಗಳಲ್ಲಿ ಏನು ಸೌಲಭ್ಯ ಸಲ್ಲಿಸ್ಬೇಕು ಅದನ್ನೆಲ್ಲ ಸಲ್ಲಿಸ್ತಾ ಇದ್ದೀವಿ ಗ್ರಾಮ ಸಭೆಯಲ್ಲೂ ಕೂಡ ತುಂಬಾ ಹಂಚ್ಕೊಂಡ್ರು ಯಾಕೆಂದ್ರೆ ನಮ್ಮಲ್ಲಿ ಈಗ ಶುಂದರಿ ಘಟಕನ ಹೇಳಿದ್ರು ಇದೇ ಗ್ರಾಮದಲ್ಲಿ ಆ ಮಾರುತಿ ಸುಸ್ಕಿ ಅವರು ಕೂಡ ಒಂದು ಟೂ ಮಂತ್ಸ್ ಆಯ್ತು ಅದು ರೆಡಿ ಮಾಡ್ಸಿಲ್ಲ ಅಂತ ಮಾಡಿದ್ದು ಈಗ ನಾವು ಕೇಳ್ಕೊಂಡಾಗ ಅವರೇ ಅದನ್ನ ಮೇಂಟೈನ್ಸ್ ಮಾಡ್ತಾರೆ ಒಂದು ಟೆನ್ ಇಯರ್ಸ್ ಫಿಫ್ಟೀನ್ ಇಯರ್ಸ್ ಕೂಡ ಅಗ್ರಿಮೆಂಟ್ ತಗೊಂಡಿರ್ತಾರೆ ಅವರೇ ಕೂಡ ಅಮೌಂಟ್ನ ಕಲೆಕ್ಟ್ ಮಾಡ್ಕೊಂಡು ಇದು ಮಾಡ್ತಾ ಇರ್ತಾರೆ ಈಗ ಅವ್ರಿಗೆ ಸದ್ಯಲ್ಲಿ ಹೇಳಿದೀವಿ ಇನ್ನೊಂದು ಟ್ವೆಂಟಿ ಡೇಸ್ ಅಲ್ಲಿ ಕೂಡ ರೆಡಿ ಮಾಡ್ತಾರೆ ಹೌದು ಅದು ಮುಖ್ಯವಾದ ಇಂಪಾರ್ಟೆಂಟ್ ನಾನು ಕೂಡ ನೆನೆ ಕೂಡ ಆ ಕಂಪ್ನಿಗೆ ಹೋಗ್ತಾ ಇದ್ದೀನಿ ಅದು ಎಲ್ಲರೂ ಕೂಡ ಗಮನಿಸಿ ಈಗ ಇಂಡಸ್ಟ್ರಿಯಲ್ ಅತಿ ಹೆಚ್ಚಾಗಿ ಡೆವಲಪ್ ಆಗ್ತಾ ಇದೆ ಇಂಡಸ್ಟ್ರಿಯಲ್ ಬರ್ತಾ ಇದೆ ಜನರಿಗೆ ಉದ್ಯೋಗ ದೊರಕ್ತಾ ಇದೆ ಅನ್ನೋದಕ್ಕಿಂತ ಮುಖ್ಯವಾಗಿ ಜನಗರ ಬಗ್ಗೆ ಆರೋಗ್ಯದಲ್ಲಿ ಅದೊಂದು ಪರಿಣಾಮ ಬೀರ್ತೈತಿ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ ಈಗ ನಮಗೆ ಪಕ್ಕದಲ್ಲೇ ಈಗ ನಮ್ಮ ಎಡೇಳ್ಳಿ ಗ್ರಾಮದಲ್ಲಿ ಒಂದು ಬೋರ್ ಕೊರ್ಸಿದ್ದು ಅಲ್ಲಿ ಬೋರ್ ಡ್ರಿಂಕಿಂಗ್ ಮಾಡಿದಾಗ ತುಂಬಾ ವಾಟರ್ ಸ್ಮೆಲ್ ಬರ್ತಾ ಇತ್ತು ಆ ಪಕ್ಕದಲ್ಲಿ ಆರ್ಗ್ಯಾನಿಕ್ ಕಂಪನಿಗೂ ಕೂಡ ಹೌದು ಹಾಗೆ ನಮ್ಮ ಪಿಣ ಪೊಲ್ಯೂಷನ್ ಬೋರ್ಡ್ಗೂ ಕೂಡ ನಾವು ವಾಟರ್ ಚೆಕಿಂಗ್ ಕಳಿಸಿದ್ದು ಮತ್ತೆ ನಮ್ದು ಪ್ರೈವೇಟಗೂ ಕೂಡ ವಾಟರ್ ಚೆಕಿಂಗ್ ಕಳಿಸಿದ್ದು ಅದು ಕುಡಿಯೋಕ್ಕೆ ಯೋಗ್ಯ ಇಲ್ಲ ಅಂತಾನೆ ಕೊಟ್ಟಿದ್ದಾರೆ ಮತ್ತೆ ಪುನಃ ಅವರು ಅಲ್ಲಿಂದನೆ ಪಿಣೆಯಿಂದನೇ ಮತ್ತೆ ಬೋರ್ಡ್ ಬೋರ್ಡಿಂದನೇ ಬಂದ್ರು ಬಂದು ಅಲ್ಲಿ ಕಂಪ್ನಿಗೆ ಹೋದಾಗ ಕಂಪ್ನಿ ಬೋರ್ಗಳು ಒಂದು ಮೂರ್ ಬೋರ್ ಇದ್ದು ಅದು ಡೆಡ್ ಆಗಿದೆ ಅಂತ ಹೇಳಿದ್ರು ಅವರು ಪೊಲ್ಯೂಷನ್ ಅಧಿಕಾರಿಗಳು ಕೂಡ ಬಂದಿದ್ರು ಅವ್ರ ಜೊತೆ ಒಂದು ಬೋರ್ ಓಪನ್ ಇತ್ತು ಆ ಓಪನ್ ಸ್ಟಾರ್ಟ್ ಮಾಡಿ ನೋಡಿದಾಗ ಅದನ್ನ ವಾಟರ್ ಸಪ್ಲೈ ನೋಡಿದಾಗ ಸೇಮ್ ವಾಟರ್ ಕೆಮಿಕಲ್ ಕೊಡೋ ಇದೇ ವಾಟರ್ ಅದೇ ವಾಟರ್ ಸೇಮ್ ಆಯ್ತು ಅವ್ರು ಹೇಳಿದ್ರೆ ಡೆಡ್ ಆಗಿತ್ತು ಅಂತ ಹೇಳಿದ್ರು ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಆ ವಾಟರ್ ಸೋರ್ಸ್ ಎಲ್ಲಿ ಬಂದು ಯಾವ್ರಿಗೆ ಜಾಯಿಂಟ್ ಆಗುತ್ತೆ ಅಂತ ಗೊತ್ತಿಲ್ಲ ಬಟ್ ಮಾನವನಿಗೆ ಮತ್ತೆ ಆರೋಗ್ಯದಲ್ಲಿ ಪರಿಣಾಮ ಬೀಳುತ್ತೆ ಮತ್ತೆ ಬದುಕೋದು ಕೂಡ ಇಲ್ಲಿ ಸಾಧ್ಯತೆ ತುಂಬಾ ಕಷ್ಟ ಆಗುತ್ತೆ ಅಂತ ಅನ್ಸುತ್ತೆ ಈಗ ಈಗಾಗಲೇ ನಮ್ಮ ಗ್ರಾಮ ಪಂಚಾಯಿತಿ ಮಟ್ಟದಿಂದಲೂ ಕೂಡ ಅವರಿಗೆ ಕಂಪ್ನಿ ಅವರಿಗೆ ನೋಟಿಸ್ ಕೊಡನವೇ ಕಳಿಸಿದೀವಿ ಹಾಗೆ ನಮ್ಮ ಇಲಾಖೆ ನಮ್ಮ ತಾಲೂಕು ಪಂಚಾಯಿತಿ ಮತ್ತೆ ಸಿಇಒ ಅವರಿಗೆ ಮತ್ತೆ ಡಿ ಸಿ ಅವರು ಕೂಡ ಲೆಟರ್ ಪೊಲ್ಯೂಷನ್ ಬೋರ್ಡ್ ಕಳಿಸಿದೀವಿ ಅವರಿಂದ ಏನಾರ ಇದು ಕುಡಿಯೋದಕ್ಕೆ ಯೋಗ್ಯ ಇಲ್ಲ ಕಂಪ್ನಿಯಿಂದನೇ ಇದಾಗ್ತಾ ಇದೆ ಅಂತಂದ್ರೆ ಕಂಪನಿ ಕಂಪ್ನಿ ಅಂತ ಕೆಲಸನು ಕೂಡ ಈಗ ಇದರಲ್ಲಿ ಕ್ರಮ ಕೈಗೊಳ್ತೀವಿ